ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಣ ಅಂದರೆ ಹೆಣನು ಬಾಯಿ ಬಿಡೋ ಕಾಲ ಇದು. ಕಾಸು ಸಿಗುತ್ತೆ ಅಂದರೆ ಎಂತೆಂಥ ಕೆಲಸ ಮಾಡೋದಿಕ್ಕೂ ರೆಡಿ ಇದ್ದಾರೆ. ಹತ್ತೇ ಹತ್ತು ರೂಪಾಯಿಗೆ ಕೊಲೆ ಮಾಡೋರು ಇದ್ದಾರೆ. ಕಂತೆ ಕಂತೆ ಕಾಸು ಕೊಟ್ಟರೆ ಎಂತೆಂಥವರ ಜೀವ ಬೇಕಾದರೂ ತೆಗಿತಾರೆ. ಏನು ಕೆಲಸ ಬೇಕಾದರೂ ಮಾಡ್ತಾರೆ. ಈ ಸಮಾಜ ನಿಂತಿರೋದೇ ಕಾಸನ್ನೋ ಖಜಾನೆ ಮೇಲೆ. ಇಲ್ಲಿ ದುಡ್ಡಿದ್ರೆ ಕಾಸು, ಇಲ್ಲಿ ದುಡ್ಡಿದ್ರೆ ಇಡೀ ದುನಿಯಾನೇ ನಮ್ಮ ಕಾಲ ಕೆಳಗಿರುತ್ತೆ. ಹೀಗಾಗಿಯೇ ದುಡ್ಡು ಅಂದರೆ ಎಲ್ಲರೂ ಬಾಯಿ ಬಿಡೋದು. ಈಗೀಗ ಸೋಷಿಯಲ್ ಮೀಡಿಯಾದಲ್ಲಿ ಮಾರ್ಕೆಟಿಂಗ್ ಅನ್ನೋ ದಾರಿಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದ್ದಾರೆ. ಯಾವುದೋ ವಸ್ತುವಿಗೋ ಅಥವಾ ಯಾವುದೋ ಒಂದು ಕಂಪನಿ ಬ್ರ್ಯಾಂಡ್ ಬಗ್ಗೆಯೂ ನಾವು ಪ್ರಮೋಷನ್ ಮಾಡಿದ್ರೆ ಸಾವಿರಾರು ರೂಪಾಯಿ ಕಾಸು ಕೊಡ್ತಾರೆ. ನಮ್ಮ ನಿಮ್ಮಂಥ ಸಾಮಾನ್ಯರಿಗೆ ಸಾವಿರಾರು ರೂಪಾಯಿ ಕೊಡೋರಿದ್ದಾರೆ. ಅಂಥದ್ರಲ್ಲಿ ಸೆಲೆಬ್ರಿಟಿಗಳ ಕೈಯಲ್ಲಿ ಬ್ರ್ಯಾಂಡ್ ಪ್ರಮೋಷನ್ ಮಾಡಿಸಿದ್ರೆ ಲಕ್ಷ ಲಕ್ಷ ಸಿಗುತ್ತೆ. ಇದೇ ಆಸೆಗೆ ಬಿದ್ದ vaishnavi ದೊಡ್ಡ ಎಡವಟ್ಟು ಮಾಡ್ಕೊಂಡಿದ್ದಾರೆ. ದುಡ್ಡಿನ ಆಸೆಗೆ ಬಿದ್ದು ಇಂಥ ವಿಡಿಯೋ ಮಾಡೋದಾ ಅಂತ ಜನ ಉಗಿಯೋದಕ್ಕೆ ಶುರು ಮಾಡಿದ್ದಾರೆ. ತಾನು ಈ ವಿಡಿಯೋ ಹಾಕಿದ್ರೆ ನೆಗೆಟಿವ್ ಟ್ರೋಲ್ ಆಗುತ್ತೆ ಅನ್ನೋದು ವೈಷ್ಣವಿಗೂ ಚೆನ್ನಾಗಿ ಗೊತ್ತಿತ್ತು. ಜನ ಬಾಯಿಗೆ ಬಂದಂತೆ ಬೈತಾರೆ ಅನ್ನೋದರ ಅರಿವೂ ಇತ್ತು. ಹೀಗಾಗಿಯೇ ಕಮೆಂಟ್ ಸೆಕ್ಷನ್ ಆಫ್ ಮಾಡಿಕೊಂಡು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಅದೇ ಈಗ ದೊಡ್ಡ ವಿವಾದ ಎಬ್ಸಿರೋದು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ದೇವಿ ಶುಭ ವಿವಾಹ ಅಗ್ನಿಸಾಕ್ಷಿ ಸೀತಾರಾಮ ಸೀರಿಯಲ್ ಮೂಲಕ ಜನಪ್ರಿಯತೆ ಗಳಿಸಿರುವ ನಟಿ vaishnavi ಗೌಡಗೆ ದೊಡ್ಡ ಮಟ್ಟದ ಅಭಿಮಾನಿ ಬಳಗ ಇದೆ. ಇವರ ಮುಗ್ಧತೆಗೆ ಮರುಳಾಗದವರೇ ಇಲ್ಲ. vaishnavi ಅಂದ್ರೇನೆ ಅವರ ನಗು, ಅವರ ನಗುವಿಗೆ ಮನಸೋಲದವರೇ ಇಲ್ಲ. ಹಾಲು ಬಣ್ಣದ ಚೆಲುವೆ ಅದೆಷ್ಟೋ ಹುಡುಗರ ಮನಸ್ಸು ಕದ್ದಿದ್ದಾರೆ. ವಯಸ್ಸು 30 ದಾಟಿದ್ರೂ ಇನ್ನೂ ಮದುವೆಯಾಗಿಲ್ಲ. ಯಾವಾಗ ಮದುವೆ ಆಗೋದು ಮೇಡಮ್ ಅಂತ ಜನ ಕಮೆಂಟ್ ಮೇಲೆ ಕಮೆಂಟ್ ಹಾಕಿದ್ರು ನೋ ರೆಸ್ಪಾನ್ಸ್. vaishnavi ನಟಿಸಿದ್ದ ಅಗ್ನಿಸಾಕ್ಷಿ ಅನ್ನೋ ಸೀರಿಯಲ್, ಈ ಸೀರಿಯಲ್ನಿಂದಲೇ ದೊಡ್ಡ ಮಟ್ಟದಲ್ಲಿ ಹೆಸರುವಾಸಿಯಾಗಿದ್ದವರು ನಟಿ vaishnavi. ಯಾವ ಸಿನಿಮಾ ಹೀರೋಯಿನ್ಗೂ ಸಿಗದಷ್ಟು ಪಾಪ್ಯುಲಾರಿಟಿ ಸಿಕ್ಕಿತ್ತು. ಆಮೇಲೆ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಂತೆ ವೈಷ್ಣವಿಯವರ ವ್ಯಕ್ತಿತ್ವಕ್ಕೆ ಎಲ್ಲರೂ ಫಿದಾ ಆಗಿದ್ರು. ಸಿಕ್ಕಾಪಟ್ಟೆ ಸೈಲೆಂಟ್, ತಾನಾಯಿತು ತನ್ನ ಪಾಡಾಯಿತು ಅಂತಿರೋ ವ್ಯಕ್ತಿತ್ವ. ಇದ್ರೆ vaishnavi ಇದ್ದಂತೆ ಇರಬೇಕು ಅಂತ ತುಂಬಾ ಜನ ಮನಸೋತು ಹೋಗಿದ್ರು. ಇದರ ಮಧ್ಯೆ ಒಂದಿಷ್ಟು ವಿಷಯಕ್ಕೆ ನೆಗೆಟಿವ್ ಕಮೆಂಟ್ ಸುಳಿಗೆ ಸಿಲುಕಿದ್ರು. ಇದರ ಬೆನ್ನಲ್ಲೇ ಈಗ ದೊಡ್ಡದೊಂದು ವಿವಾದಕ್ಕೀಡಾಗಿದ್ದಾರೆ. ಅದು ಸಹ ಹಣದ ಆಸೆಗೆ ಬಿದ್ದು ಜನರ ದಾರಿ ತಪ್ಪಿಸೋ ಕೆಲಸ ಮಾಡಿದ್ದಾರೆ. ಆತ್ಮೀಯರೇ, ಜಂಗ್ಲಿ ರಮ್ಮಿ ಗೇಮ್ ಆಡುವ ವಿಚಾರದ ಬಗ್ಗೆ vaishnavi ವಿಡಿಯೋ ಶೇರ್ ಮಾಡಿದ್ದಾರೆ. ಜಂಗ್ಲಿ ರಮ್ಮಿ ಪ್ರಚಾರ ಮಾಡುವ ವಿಡಿಯೋ ಇದು. ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಂತೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾರೆ. ನೆಗೆಟಿವ್ ಪ್ರತಿಕ್ರಿಯೆ ಬರುತ್ತೆ ಅನ್ನೋದು ಗೊತ್ತಿದ್ದಕ್ಕೆ vaishnavi ಗೌಡ ಅವರು ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾರೆ. ಈಗಾಗಲೇ ಕನ್ನಡದಲ್ಲಿ ಸಾಕಷ್ಟು ಸ್ಟಾರ್ ನಟರು ರಮ್ಮಿ ಆ್ಯಪ್ ಪ್ರಚಾರ ಮಾಡಿ ಜನರಿಂದ ನಿಂದನೆಗೊಳಗಾಗಿದ್ದಿದೆ. ನಟ ಅಥವಾ ನಟಿಯರು ಅಂದರೆ ಅದೆಷ್ಟೋ ಮಂದಿಗೆ ರೋಲ್ ಮಾಡೆಲ್ ಆಗಿರ್ತಾರೆ. ತಮ್ಮ ನೆಚ್ಚಿನ ನಟ ನಟಿಯರ ಪ್ರತಿಯೊಂದು ನಡೆಯನ್ನು ಜನ ಅಬ್ಸರ್ವ್ ಮಾಡ್ತಿರ್ತಾರೆ.
ಹೀಗಾಗಿ ಇವರು ಮಾಡೋ ಕೆಲಸ 10 ಜನರಿಗೆ ಮಾದರಿ ಆಗಿರಬೇಕು. ಅದನ್ನ ಬಿಟ್ಟು ಜನರ ಹಾದಿ ತಪ್ಪಿಸೋ ಹಾಗಿರಬಾರ್ದು. ಈ ಹಿಂದೆಯೂ ಇದೇ ರಮ್ಮಿ ಆ್ಯಪ್ನ ಪ್ರಚಾರ ಮಾಡಿದ್ದ ಹಲವು ನಟ ನಟಿಯರು ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಿದೆ. ಲಕ್ಷ ಲಕ್ಷ ದುಡ್ಡು ಕೊಡ್ತಾರೆ ಅಂತ ವಿಡಿಯೋ ಪ್ರಮೋಷನ್ ಮಾಡಿದವರು ಕೊನೆಗೆ ಜನರನ್ನ ಕ್ಷಮೆ ಸಹ ಕೇಳಿದ್ರು. ರಮ್ಮಿ ಆ್ಯಪ್, ವಿಮಲ್ ಪಾನ್ ಮಸಾಲಾ ಸೇರಿದಂತೆ ಹಲವು ಜಾಹೀರಾತುಗಳ ಪ್ರಚಾರ ಮಾಡಿದ್ದ ಅಜಯ್ ದೇವ್ಗನ್, ಶಾರುಖ್ ಖಾನ್, ಅಕ್ಷಯ್ ಕುಮಾರ್ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ರು. ಆಮೇಲೆ ಅಕ್ಷಯ್ ಕುಮಾರ್ ಕ್ಷಮೆ ಸಹ ಕೇಳಿದ್ರು. ಆತ್ಮೀಯರೇ, ರಮ್ಮಿ ಆ್ಯಪ್ನಿಂದ ಆಗ್ತಿರೋ ಅನಾಹುತ ಒಂದೆರಡಲ್ಲ. ಈ ಆ್ಯಪ್ನ ಹುಚ್ಚಿಗೆ ಬಿದ್ದ ಅದೆಷ್ಟೋ ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಮೈತುಂಬ ಸಾಲ ಮಾಡಿಕೊಂಡು ಜೀವನವನ್ನೇ ಕಳ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಹಲವರು ಪ್ರಾಣ ಬಿಟ್ಟಿದ್ದಿದೆ. ಕಳೆದ 2 ವಾರದ ಹಿಂದೆ ಮಹಾರಾಷ್ಟ್ರದಲ್ಲಿ ಜಂಗ್ಲಿ ರಮ್ಮಿ ವ್ಯಸನಕ್ಕೆ ಒಳಗಾಗಿ ವ್ಯಕ್ತಿ ಕಳ್ಳನಾಗಿ ಬದಲಾಗಿದ್ದಾನೆ. ಅಷ್ಟೇ ಅಲ್ಲ, 7 ಲಕ್ಷ ರೂಪಾಯಿ ಮೌಲ್ಯದ ವಸ್ತು ಕಳವು ಮಾಡಿ ಪೊಲೀಸರ ಅತಿಥಿಯಾಗಿರೋದು ವರದಿಯಾಗಿದೆ. ಯುವ ಜನತೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕೆ ಆ್ಯಪ್ ಬ್ಯಾನ್ ಮಾಡಬೇಕು ಅಂತ ಗಣೇಶ್ ರಾನು ನಾನಾವರೆ ಅನ್ನೋರು ಮುಂಬೈ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಕೆಲ ದಿನಗಳ ಹಿಂದೆ ರಕ್ಷಕ್ ಬುಲೆಟ್ ಒಂದು ಹೇಳಿಕೆ ನೀಡಿದ್ರು, ನನಗೆ ಕೋಟಿ ಕೊಟ್ಟರು ಇಂಥ ಆ್ಯಪ್ಗಳ ಪ್ರಚಾರ ಮಾಡಲ್ಲ ಅಂತ. ಯಾಕಂದ್ರೆ ಇಂಥ ಆ್ಯಪ್ಗಳಿಂದ ಜನರಿಗೆ ಒಂದೇ ಒಂದು ಪೈಸೆ ಲಾಭ ಇಲ್ಲ. ಜನರ ಬದುಕೆ ಹಾಳಾಗಿ ಹೋಗುತ್ತೆ ವಿನಃ ಹಣ ಮಾಡಿದವರು ಒಬ್ಬರು ಇಲ್ಲ. ಇದು ಎಲ್ರಿಗೂ ಗೊತ್ತಿದೆ. ಆದರೆ ಈ ಆ್ಯಪ್ಗಳನ್ನು ಪ್ರಮೋಷನ್ ಮಾಡೋದ್ರಿಂದ ಲಕ್ಷ ಲಕ್ಷ ಹಣ ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ರೋಲ್ ಮಾಡೆಲ್ಗಳಂತಿರೋ ನಟ ನಟಿಯರೇ ಇಂಥ ಕೆಲಸ ಮಾಡಿದ್ರೆ ಏನು ಹೇಳಬೇಕು ಹೇಳಿ? ಆತ್ಮೀಯರೇ, vaishnavi ಯವರ ರಮ್ಮಿ ಆ್ಯಪ್ ಪ್ರಚಾರದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.